ವಿಚಾರಗಳನ್ನೆಲ್ಲ ಸೇರಿಸಿ ಏನೇನು ಚಿತ್ರಣ ಕೊಡ್ಬೋದಿದ್ರು ಕೊಟ್ಟರು. ಆದರೆ ಒಳ್ಳೆ ಸಂಗತಿಗಳೇನಾದರೂ ಹೊರಗಡೆ ಬಂದಾಗ ಅದ್ರ ಬಗ್ಗೆ ತೋರಿಸುವಂಥ ಪ್ರಯತ್ನವೇ ಮಾಡಲಿಲ್ಲ. ಇದು ತುಂಬಾ ದೊಡ್ಡ ದೌರ್ಭಾಗ್ಯದ ಸಂಗತಿ. ಯೋಚನೆ ಮಾಡಿ, ಅನೇಕ ಎಲೆಕ್ಟ್ರಾನಿಕ್ ಮಾಧ್ಯಮಗಳು ಆಸಾರಾಮ್ ಬಾಪುವನ್ನ ರೇಪ್ ಬಾಪು ಅಂತ ಹಾಕ್ಬಿಟ್ವು. ಆದರೆ ವಾಸ್ತವವಾಗಿ FIR ನಲ್ಲೇ ರೇಪ್ ಅನ್ನೋ ಪ್ರಸಂಗವೇ ಇರಲಿಲ್ಲ. ಅದು ಸೆಕ್ಷುಯಲ್ ಹರಾಸ್ಮೆಂಟ್ ಅಂತಷ್ಟೇ ಇತ್ತು. ಆದರೆ ಅದನ್ನು ರೇಪ್ ಅಂತ ಕರಿಬೇಕು ಅಂದ್ರೆ ಮಾಧ್ಯಮಕ್ಕೆ ತಂದೆ ಅದೊಂದು ನಿಯತ್ತಿರಬೇಕಿತ್ತು ಅನ್ನುವಂಥ ಹಿಂದೂ ಸಮಾಜ ಇವತ್ತು ಈ ಪ್ರಶ್ನೆಯನ್ನು ಎತ್ತಲಿಕ್ಕೆ ಹೊರಟಿದೆ. ಅನೇಕ ಸಮಾಜದ ಜನರಿಗೆ ಏಕಾಏಕಿ ಇದು ಆಘಾತ ಆಗುತ್ತಲ್ಲ, ಈ ಆಘಾತದಿಂದ ಅವ್ರನ್ನ ಹೊರಗೆ ಕರ್ಕೊಂಡು ಬರ್ಲಿಕ್ಕೆ ಸಮಾಜದ ಜನರನ್ನ ಸೇರಿಸಿ ಒಂದು ಕಾರ್ಯಕ್ರಮ ಮಾಡ್ತಿರೋದೇ ಇವತ್ತಿನ ಸಮಾವೇಶ. ಇವತ್ತು ಎಲ್ರಿಗೂ ಸತ್ಯ ಸಂಗತಿ ಏನು ಅಂತ ತಿಳಿಸುವಂತ ಪ್ರಯತ್ನ. ಸಮಾಜದ ಮೇಲೆ ಆಗ್ತಾ ಇರುವಂತ, ಹಿಂದೂ ಸಂತರ ಮೇಲೆ ಆಗ್ತಾ ಇರುವಂತ ಈ ಆಘಾತದಿಂದ ಅವ್ರನ್ನ ಹೊರಗೆ ತರಬೇಕು ಅನ್ನೋ ಕಾರಣಕ್ಕೋಸ್ಕರ ಸಮಾಜ ಒಂದಾಗಿದೆ, ಸಮಾಜ ಈ ಕೆಲಸ ಮಾಡೇ ಮಾಡುತ್ತೆ ಅಂತ ಒಂದೇ ದನಿಯಲ್ಲಿ ಹೇಳುವಂತ ಪ್ರಯತ್ನ ಇವತ್ತಿನ ಕಾರ್ಯಕ್ರಮ.
ಸರ್, ಈಗ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಸೋನಿಯಾ ಗಾಂಧಿ ಅವರು UPA ಸರ್ಕಾರ ಇಡೀ ಅದರಿಂದಾಗಿ ಇದಾಗ್ತಾ ಇದೆ ಅಂತ.
ಅನುಮಾನವೇ ಇಲ್ಲ, aasaram bapu ಅವರನ್ನ ಈ ಕೇಸ್ನಲ್ಲಿ ಸಿಕ್ಕಾಕ್ಸೋಕ್ಕಿಂತ ಕೆಲವು ದಿನಗಳ ಮುಂಚೆ aasaram bapu ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರ ಮೇಲೆ ನೇರ ವಾಗ್ದಾಳಿ ಮಾಡಿದ್ರು. ಈ ವಾಗ್ದಾಳಿಯ ಪ್ರಭಾವ ಹಿಂಗಾಗತ್ತೆ. ಇವತ್ತು ಬರೀ aasaram bapu ಅಂತ ಅಷ್ಟೇ ಅಲ್ಲ, ಇವತ್ತು ರಾಮದೇವ್ ಬಾಬಾ ವಿದೇಶದಲ್ಲಿದ್ದಾರೆ. ವಿದೇಶಕ್ಕೆ ಹೋದಾಗ ಅವರನ್ನ ಯಾವುದೇ ಕಾರಣ ಇಲ್ಲದೆ ಇಂಟ್ರಾಗೇಟ್ ಮಾಡ್ತೀವಿ ಅಂತ ಕೂರಿಸ್ಕೊಳ್ತಾರೆ. 2 ದಿನಗಳ ಕಾಲ ಇಂಟ್ರಾಗೇಟ್ ಮಾಡದೆ ಅತ್ಯಂತ ಕೆಟ್ಟದಾಗಿ ಅವ್ರನ್ನ ಟ್ರೀಟ್ ಮಾಡಿ ಕೂರಿಸ್ಕೊಳ್ಳಾಗತ್ತೆ. ಈ ದೇಶದ ಒಬ್ಬ ಶ್ರೇಷ್ಠ ಸಂತನಿಗೆ ಜಗತ್ತಿನ ಯಾವುದೋ ಮೂಲೆಯಲ್ಲಿ ಅವಮಾನ ಆದಾಗ ಕಾಂಗ್ರೆಸ್ ಸರ್ಕಾರ ಪ್ರತಿಭಟನೆ ಮಾಡಬೇಕು ಅಂತನೂ ಅನ್ಸಲ್ಲ, ಅದ್ರ ಬಗ್ಗೆ ಮಾತನಾಡಬೇಕು ಅಂತನೂ ಅನ್ಸಲ್ಲ. ಈ ಸರ್ಕಾರಕ್ಕೆ ಹಿಂದೂ ಸಂತರ ಕುರಿತಂತೆ ಒಂದು ಕೆಟ್ಟ ದುರುದ್ದೇಶಪೂರಿತವಾಗಿ ಒಂದು ಪ್ರಚಾರ ಮಾಡುವಂತ ಕೆಲಸವನ್ನ ಈ ಸರ್ಕಾರ ಮಾಡ್ತಾನೆ ಇದೆ. ಈ ಹಿನ್ನೆಲೆಯಲ್ಲಿಯೂ ಕೂಡ ಇದರ ಪ್ರತಿಭಟನೆ ಖಂಡಿತವಾಗಿ ಆಗಬೇಕು. ಸಮಾಜ ಇದನ್ನು ನೋಡುತ್ತೆ, ಸಮಾಜ ಸೂಕ್ತ ಸಮಯದಲ್ಲಿ ಉತ್ತರ ಕೊಡುತ್ತೆ ಅನ್ನೋದು ಕಾಂಗ್ರೆಸ್ಸಿಗೂ ಗೊತ್ತಿದೆ. ಕಾಂಗ್ರೆಸ್ ಕೂಡ ಅದನ್ನು ಕಾಯ್ತಾ ಇದೆ ಅಂತ ನನಗನ್ಸುತ್ತೆ. Thank you.